ಈಗ ಯಾರಿಗಾದ್ರೂ ಮೈಕೈ ನೋವು ಇತ್ತು, ಜ್ವರ ಇತ್ತು, ತಲೆನೋವಿತ್ತು, ಇಲ್ಲ ಕಣ್ಣು ಹೊಡ್ಕೋತಾ ಇದೆ, ಕಿವಿನಲ್ಲಿ ಸೌಂಡ್ ಜಾಸ್ತಿ ಕೇಳಿಸ್ತಾ ಇದೆ, ಈ ತರ ಹೈಪರ್ ಸೆನ್ಸಿಟಿವ್ ಇದ್ರೆ ಇಲ್ಲಿ ರೆಡ್ ಕಲರ್ ಹಾಕಿ, ನಿಮ್ಗೆ ಕ್ಲಾಸ್ ಮುಗಿಯೋದ್ರೊಳಗಡೆನೆ ರಿಲೀಫ್ ಇರುತ್ತೆ. ಎಷ್ಟು ಡಿ ರಿಲೀಫ್ ಇರುತ್ತೆ ಅಂತ it depends on your energy levels, but ಪಕ್ಕ ರಿಲೀಫ್ ಅಂತ ಇರುತ್ತೆ. ಕೆಲವರಿಗೆ ಕಣ್ಣು ಹೈಪರ್ ಸೆನ್ಸಿಟಿವ್ ಇರುತ್ತೆ, ಸ್ವಲ್ಪ ಹೊರಗಡೆ ಹೋದ್ರೆ ಸಾಕು ಕಣ್ಣಿಗೆ ತುಂಬಾ ಡ್ರೈ ಆಗ್ಬಿಡೋದು, ಕಣ್ಣೆಲ್ಲ ರೆಡ್ ಆಗ್ಬಿಡೋದು. ಸೊ I sensitivity ಜಾಸ್ತಿ ಇದ್ರೆ ಐ ರಿಫ್ಲೆಕ್ಸ್ಗೆ ರೆಡ್ ಕಲರ್ ಹಾಕಿ, ಸೆನ್ಸಿಟಿವಿಟಿ ಕಡಿಮೆ ಮಾಡಿ. ಇನ್ನು ಕೆಲವರು ಹತ್ತು ಗಂಟೆ ಬಾಪ ಅಂದ್ರೆ ಒಂಬತ್ತು ಗಂಟೆಗೆ ಬಂದು ಕುತ್ಕೊಂಡಿರ್ತಾರೆ. ಲಿವರ್ ಟೈಮ್ ತುಂಬಾ ಶಾರ್ಟ್ ಇರುತ್ತೆ, ಅವರಿಗೆ ರೆಡ್ ಕಲರ್ ಹಚ್ಚಿ ಆನ್ ಟೈಮಿಗೆ ಬರ್ತಾರೆ. ಮುಂಚೆಗೆ ಬರೋದು ತಪ್ಪೇ ಅಲ್ವಾ? ಗೊತ್ತಾಯ್ತಾ? ಇವೆಲ್ಲ ಒನ್ ಟು ಒನ್ ಲಿಂಕ್ ಇರುತ್ತೆ. ಸೊ ನೀವು ನಿಮ್ಮ ದೇಹದಲ್ಲಿ ಯಾವ್ದ್ರದ್ದು ಸೆನ್ಸಿಟಿವಿಟಿ ಕಡಿಮೆ ಮಾಡಬೇಕು, ಜಾಸ್ತಿ ಮಾಡ್ಬೇಕಂತ ನೀವೇ ಡಿಸೈಡ್ ಮಾಡಿ. ಇನ್ನು ಕೆಲವರಿಗೆ ಸ್ವಲ್ಪ ಇಷ್ಟೇ ಇಷ್ಟು ಒಂದೇ ಒಂದ್ ಸ್ಪೂನ್ ಐಸ್ ಕ್ರೀಮ್ ತಿನ್ನಂಗಿಲ್ಲ, ಥ್ರೋಟ್ ಕೋಲ್ಡ್ ಆಗೋದು, ಥ್ರೋಟ್ ಇನ್ಫ್ಲಮೇಷನ್ ಆಗೋದು, ಟಾನ್ಸಿಲ್ಸ್ ಆಗೋದು ಆಗುತ್ತೆ. ಅದ್ರ ಅರ್ಥ ಏನು? ಥ್ರೋಟ್ ಸೆನ್ಸಿಟಿವಿಟಿ ತುಂಬಾ ಜಾಸ್ತಿ ಇದೆ, ಅವ್ರಿಗೆ ಥ್ರೋಟ್ ರಿಫ್ಲೆಕ್ಸ್ಗೆ ನೀವು ರೆಡ್ ಕಲರ್ ಹಚ್ಬೇಕು. ಇನ್ನು ಕೆಲವರಿಗೆ ಸ್ವಲ್ಪ ಒಗ್ಗರಣೆ ಸ್ಮೆಲ್ಲು, ಇನ್ನೊಂದೇನೋ ಸ್ಮೆಲ್ ನೋಡ್ಬಿಟ್ರೆ ಸಾಕು, ಹದಿನೈದು ಇಪ್ಪತ್ತು ಸತಿ ಸೀನ್ತಾ ಇರ್ತಾರೆ. ಅವ್ರ ಮೂಗು ಹೈಪರ್ ಸೆನ್ಸಿಟಿವ್ ಇರುತ್ತೆ. ಆ ಮೂಗ್ ಹೈಪರ್ ಸೆನ್ಸಿಟಿವ್ ಇದೆ ಅಂದ್ರೆ ಅದ್ರ ಅರ್ಥ ಏನು? ಆ ಮೂಗಿಗೆ ಸೆನ್ಸಿಟಿವಿಟಿ ಜಾಸ್ತಿ ಇದೆ, ರೆಡ್ ಕಲರ್ ಹಾಕಿ. ಆ ಮೂಗಿನ ರಿಫ್ಲೆಕ್ಸ್ ಪಾಯಿಂಟಿಗೆ ಇಲ್ಲಿ ರೆಡ್ ಕಲರ್ ಹಾಕಿದ್ರೆ ಡೈಲಿ ನೀವು with in three four days ಅಲ್ಲಿ ಮೂಗಿನ ಹೈಪರ್ ಸೆನ್ಸಿಟಿವಿಟಿ ಕಡಿಮೆ ಆಗ್ಬಿಟ್ಟು ಪದೇ ಪದೇ ಸೀನೋದು, ರನ್ನಿಂಗ್ ನೋಸ್ ಆಗೋದು ಅವೆಲ್ಲ ಕಡಿಮೆ ಆಗುತ್ತೆ. ಕೆಲವರಿಗೆ ಎಡಗಣ್ಣು ಬಲಗಣ್ಣು ಪದೇ ಪದೇ ಬಡ್ಕೋತಾ ಇರ್ತದೆ, ಹಿಂಗ್ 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 ಅಂತಿರ್ತಾರೆ. ಅವ್ರಿಗೆ ಇಲ್ಲಿರೋ ನರ್ವ್ ಹೈಪರ್ ಆಕ್ಟಿವ್ ಇರುತ್ತೆ, ಸೆನ್ಸಿಟಿವಿಟಿ ಇರುತ್ತೆ. ಆ ಜಾಗಕ್ಕೆ ರೆಡ್ ಕಲರ್ ಹಚ್ಚಿ ಕಣ್ಣು ಹೊಡೆಯೋದೆಲ್ಲ ಕಡಿಮೆ ಮಾಡ್ತಾರೆ. ಅಲ್ಲೂ ತುಂಬಾ ಇದೆ ಅಂದ್ರೆ ಅಲ್ಲಿನ ರಿಫ್ಲೆಕ್ಸ್ಗೆ ಸೆನ್ಸಿಟಿವಿಟಿ ಕಡಿಮೆ ಮಾಡಿ ರೆಡ್ ಕಲರ್ ಹಚ್ಚಿ, ಹಲ್ಲು ನೋವು ಫೀಲ್ ಆಗ್ತಿದ್ರೆ ಅಂದ್ರೆ ಸೆನ್ಸಿಟಿವಿಟಿ ಜಾಸ್ತಿ ಇದೆ. ಏನ್ ಮಾಡ್ಬೇಕು? ಆ ಸೆನ್ಸಿಟಿವಿಟಿನ ಕಡಿಮೆ ಮಾಡ್ಬೇಕು. ಹೇಗ್ ಮಾಡೋದು? ಆ ಹಲ್ಲಿನ ರಿಫ್ಲೆಕ್ಸ್ ಪಾಯಿಂಟ್ ಎಡಗೈ ಉಂಗುರ ಬೆರಳಿಗೆ ನೀವು ರೆಡ್ ಕಲರ್ ಹಚ್ಚಿ. ಶೇಕಿಂಗ್ ಹ್ಯಾಂಡ್ ಇದೆ, ಅರ್ಥ ಏನು? ಹೈಪರ್ ಸೆನ್ಸಿಟಿವ್ ಇದೆ. ಹ್ಯಾಂಡ್ ಶೇಕಿಂಗ್ ಇದೆ ಅಂದ್ರೆ ಲಿವರ್ ರಿಫ್ಲೆಕ್ಸ್ ಮತ್ತೆ ಹ್ಯಾಂಡ್ ರಿಫ್ಲೆಕ್ಸ್ ಪಾಯಿಂಟ್ ಎರಡಕ್ಕೂ ನೀವು ರೆಡ್ ಕಲರ್ ಹಚ್ಚಿ, ಅವಾಗ ಸೆನ್ಸಿಟಿವಿಟಿ ಕಡಿಮೆ ಆಗುತ್ತೆ.